ಬೇರೆ ಬೇರೆ ನಿಗಮಗಳಲ್ಲಿ ಏನು ಅನುದಾನವನ್ನು ಪೆಂಡಿಂಗ್ ಇಟ್ಟಿರ್ತಾರೆ ಅಂಥದ್ದು ಯಾವುದನ್ನ ಪ್ರಬಲ ಸಮುದಾಯದವರು ಹೋಗಿ ಅದನ್ನು ಟ್ಯಾಕಲ್ ಮಾಡಿದ್ರು ಅಂತಂದಾಗ ಅವ್ರಿಗೆ ಅದನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಯಾಕೆ ಅಂತಂದರೆ ನಮ್ಮ ಇದರಲ್ಲಿ ಫಂಡ್ಸ್ ಇಲ್ಲ. ದಯಮಾಡಿ ಸ್ವಲ್ಪ ಎಲ್ಲ ಟೆಕ್ನಿಕಲ್ ಆಗಿರ್ತದೆ, ಇದು ಅಣ್ಣಂಗೆ ಭಾಳ ಚೆನ್ನಾಗಿ ಅರ್ಥ ಆಗ್ತದೆ. ಇದು ಆಲ್ರೆಡಿ ಕೂಡ ಚರ್ಚೆ ಮಾಡಿದ್ದೀವಿ. ಹರೀಶ್ ಅಣ್ಣಂದು ಏನು ಆಸೆ ಇದೆ ಅದಕ್ಕೆ ಮುಂಚೆ ಕುಮಾರಣ್ಣ ಇರ್ಬೋದು, ಶಂಕರಪ್ಪನವ್ರು ಇರ್ಬೋದು. ಶಂಕರಪ್ಪನವರಂತೂ ಕಳೆದ ಲಾಸ್ಟ್ ಐದು ವರ್ಷದಿಂದನೂ ಒಂದು ಜಾಗಕ್ಕಾಗಿ ಭಾಳ ಗುದ್ದಾಟ ಮಾಡಿದ್ದಾರೆ. ಅವರು ಒಂದು ಶಕ್ತಿಯಾಗಿ ನಮಗೆ ನಿಂತಿದ್ದಾರೆ. ಹಂಗಾಗಿ ಮುಂಬರ್ತಕ್ಕಂಥ ದಿವಸಗಳಲ್ಲಿ ಬಹುಶಃ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗದ ಆರಂಭ ಆಗ್ತದೆ. ಏನಾಗಿದೆ ಅಂತಂದರೆ ರಿಸರ್ವ್ ಫಂಡ್ಸ್ ಇಲ್ಲ ನಮ್ಮ ಸಮಾಜದ ಯಾವುದೂ ಅಣ್ಣ ತಿಳ್ಕೊಂಡಿದ್ದೀನಿ. ನಾವೀಗ ಜಾಗ ಅಲರ್ಟ್ ಮಾಡೋಕ್ಕೋಗಿ ನಾವೇನಾದರೂ ಹುಡುಕೊಟ್ರೆ ಅವ್ರದವರು ಬಂದು ಅದನ್ನು ಮಾಡ್ಕೋತಾರೆ ಅನ್ನೋ ಅಂತಕ್ಕಂಥ ಇಂಟೆನ್ಷನ್ ಇರೋದ್ರಿಂದ ನೀವು ರೆಡಿಯಾಗಿ ಇಟ್ಕೊಂಡಿರಿ, ಫಂಡ್ಸ್ ಯಾವ್ದಾದ್ರು ಬಂದಾಗ ನಾವು ಪ್ರೋಸೆಸ್ ಮಾಡಿ ಅಲ್ಲಿಂದ ಯಾವುದೋ ಎಮ್ ಎಸ್ ಬಿಲ್ಡಿಂಗಿಂದ ಹೋದರೆ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದಾರಣ್ಣ. ಇದು ನಾಲ್ಕೈದು ಜಾಗಗಳ ಪ್ರಪೋಸಲ್ ಇದೆ. ಎರಡನೇದಾಗಿ ನಮ್ಮ ನಾನು ಉದಾಹರಣೆ ಸಿದ್ದಮಾಧವಣ್ಣವ್ರು ಇಟ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ, ಇದು ಎಲ್ಲರಿಗೂ ಅನ್ವಯಿಸ್ತದೆ, ನನಗೂ ಸೇರಿ. ವೈಯಕ್ತಿಕ ನಮ್ಮ ಕೈನಲ್ಲೇ ಐದು ಬೆರಳು ಸಮನಾಗಿಲ್ಲ. ನಾವು ಯಾವತ್ತೂ ನಮ್ಮ ಕೈನಲ್ಲಿ ಐದು ಬೆರಳು ಸಮನಾಗಿಲ್ಲ ಅನ್ನೋದು ನೋಡಿ ಈ ಮುಷ್ಟಿ ಮಾಡಿಟ್ಕೊಂಡ್ರೆ ನಮಗೆಲ್ಲವೂ ಸಮನಾಗಿ ಕಾಣಿಸ್ತದೆ. ಮೂರನೇದಾಗಿ ವೈಯಕ್ತಿಕ ಎನ್ನ ಮನದೊಳಗಣ ಕಿಚ್ಚು ನೆರೆಮನೆಯೇ ಸುಡುವುದೇ ಅಂತ ಬಸವಣ್ಣವ್ರು ಮೊದಲೇ ಹೇಳಿದ್ದಾರೆ. ನನ್ನ ಹೊಟ್ಟೆ ಉರಿ ನನ್ನ ಸುಡ್ತದೆ ಹೊರತು ಪರರನ್ನ ಯಾವತ್ತೂ ಸುಡೋದಿಲ್ಲ. ದಯಮಾಡಿ ಇದನ್ನು ನಾವು ಹೆಚ್ಚು ಕಡಿಮೆ ಐದಾರು ಮೀಟರ್ನವರಂತೂ ಬಿಡ್ಕೋತಾರೆ. ಯಾಕೆ ದ್ವೇಷ ಮಾಡ್ತೀರಿ, ಯಾಕೆ ಇನ್ನೊಬ್ರಿಗೆ ಕೆಟ್ಟದಾಗ ಮಾತಾಡ್ತೀರಿ, ನಾವೆಲ್ಲ ಒಂದೇ ಸಮಾಜ, ಒಂದೇ ಇದು ಎಲ್ಲ ಸುತ್ಕೊಂಡು ಬಳಸ್ಕೊಂಬಂದ್ರೆ ಎಲ್ಲೋ ಒಂದು ಕಡೆ ನಾವೆಲ್ಲ ಸಂಬಂಧಗಳು ಯಾಕೆ ತೆರಳು ಮಾತಾಡ್ತೀರಿ ಅಂತಾರೆ. ದಯಮಾಡಿ ಹೇಳ್ತೀನಿ, ಕನಕಪುರದವರು ನನಗೆ ಭಾಳ ಖುಷಿ ಆಗ್ತದೆ, ನಮ್ಮ ಗಮನದಲ್ಲೇ ಇರಲಿಲ್ಲ. ನನಗೆ ಸಾಂಬಣ್ಣನೂ ನಮ್ಮ ಪಟೇಲ್ರು ಫೋನ್ ಮಾಡಿ, ಅಧ್ಯಕ್ಷ ನೀವು ಟೈಮ್ ಕೊಡಬೇಕು ಅಂದ್ರೆ, ಅಣ್ಣ ಏನಕ್ಕಣ್ಣ ನಾವು ಟೈಮ್ ಕೊಡಬೇಕು, ನೀವೆಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲ ಅಧ್ಯಕ್ಷರು ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ತಾರೀಕು ಅಧ್ಯಕ್ಷ ಯಾವುದು ಕನಕಪುರದ್ದು ಶಂಕರ್ ಗುರುಜಿ ಸರ್ ಹತ್ರ ಟೈಮ್ ತೊಗೊಂಡಿದ್ರು. ನಾವು ರಾಮನಗರದವ್ರಿಗೆ ಗೊತ್ತಿಲ್ಲ, ನಾವು ರಾಮನಗರ ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಟಕ್ಕಂತ ರೇವಣ ಸಿದ್ದೇಶ್ವರ ಬಿಡ್ಕೋದು ಆಯ್ಕೆ ಆಯ್ತಿದ್ದಂಗೆ ಇಲ್ಲ, ಮೊದಲನೇ ಕಾರ್ಯಕ್ರಮ ನಾನು ಮಾಡ್ತಾ ಇರಬೇಕು. B J P J D ಎಸ್ನ ಪಾದಯಾತ್ರೆ, ಕಾಂಗ್ರೆಸ್ ಪಕ್ಷದ ಪಾದಯಾತ್ರೆ, ಇಲ್ಲಿ ಎಲ್ಲ ಪಕ್ಷದವರು ಇದ್ದೀವಿ. ನಾವು ನಿರೀಕ್ಷೆ ಮಾಡಿರಲಿಲ್ಲ ಕುಮಾರಣ್ಣ ನಾವು ಐನೂರು ಜನ ಸೇರೋದು ಹೆಚ್ಚೆಚ್ಚು ಅಂತೇಳಿ ಬುದ್ಧಿಯವರು ಕೇಳಿದ್ರು, ಒಂದೂವರೆ ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತಾ ಇದ್ದೀನಿ ಅಂತ. ಭಯ ನಮಗೆ ಜನ ಬರ್ತಾರ ಬರಲ್ವ ಅಂತೇಳಿ. ಇಲ್ಲ ಬುದ್ಧಿ ಬೇಡ ನೋಡಿಕೊಂಡು ಮಾಡೋಣ ಬುದ್ಧಿ ಅಂತೇಳಿ. ಅವತ್ತಿದ್ದ ದುರ್ಗೇಶಣ್ಣನು ಬಂದಿದ್ರು, ಬಂದು ವಿಸಿಟ್ ಕೊಟ್ಬಿಟ್ಟು ಅವರು ಪಾದಯಾತ್ರೆಗೆ ಹೋದರು. ಕುಮಾರಣ್ಣನು ನಾನು ಜೆ ಡಿ ಎಸ್ ಪಾದಯಾತ್ರೆಗೆ ಹೋಗ್ಬೇಕು ಅಂತೇಳಿ, ಯಾಕೆಂದರೆ ಅವರ ಪಕ್ಷದ ಮೂವತ್ತು ವರ್ಷದಿಂದ ಇರ್ತಕ್ಕಂಥ ಲೀಡ್ರು ಹೋದ್ರು. ಆದರೂ ನಿರೀಕ್ಷೆ ಮಾಡಿರಲಿಲ್ಲ, ಸಾವಿರದ ಮುನ್ನೂರು ಜನ ಊಟ ಮಾಡಿದರು, ಒಂದೂವರೆ ಸಾವಿರ ಜನಕ್ಕೂ ಹೆಚ್ಚು ಜನ ಬಂದು ಸೇರಿದರು. ನಿರೀಕ್ಷೆ ಮಾಡಿದ್ದೀರಾ ನೀವು? ನಾವಿದ್ವಿ ಅಲ್ಲಿ ಕಾರ್ಯಕ್ರಮದಲ್ಲಿ. ದಯಮಾಡಿ ನಮ್ಮಲ್ಲಿ ಸಂಘಟನೆ ಇದೆ, ಸಮಾಜನೂ ಇದೆ, ಸೇರ್ತಾರೆ. ಏನಪ್ಪ ಅಂತಂದರೆ ನಾವು ಪರರ ಇನ್ನೊಬ್ಬರನ್ನ ನಾವು ಆದರ್ಶದನ್ನು ಕಲಿಬೇಕು. ಅವರೇನೋ ತಪ್ಪು ಮಾಡ್ತಾರೆ ಅಂತೇಳಿ ನಾನು ಅದೇ ತಪ್ಪು ಮಾಡಿದ್ರೆ ಏನು ಉಪಯೋಗ ಇರ್ತದೆ? ನಾವು ಚುನಾವಣೆ ಆರಂಭದಿಂದಲೂ ಹೇಳಿದ್ದೀವಿ, ನಾನು ಸುಧಾ ಏನು ಬೇರೆಲ್ಲ, ನನ್ನ ತಂಗಿ, ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ ಸುಮ್ಮನೆ, ಅರ್ಥ ಆಯ್ತಾ? ಯಾಕಮ್ಮ ಇನ್ನೇನಾದರೂ ಇದೆಯೇನಮ್ಮ ಅಂತ. ಏನಕ್ಕಪ್ಪ ರೇಗಿಸ್ತಾ ಇರ್ತೀನಿ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ದುಗುಡಗಳು ಆಚೆ ಹೋಗ್ಬೇಕು, ನಾವೆಲ್ಲ ಒಂದು ಒಂದು ಕುಟುಂಬವಾಗಿ ಕೆಲಸ ಮಾಡಬೇಕು. ಹರೀಶಣ್ಣ ಹೇಳಿದ್ರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ನೂರ ಎಂಟು ಒಳ ಪಂಗಡಗಳನ್ನು ಕೂಡ ನಾವು ಒಂದು ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಅಂತೇಳಿ. ನಾವು ಯಾವುದೇ ಪಂಗಡಗಳಿರಲಿ, ನಮ್ಮಲ್ಲೂ ಪಂಚಾಯತ್ ಪಂಚಪೀಠದವರು ಇದ್ದೀವಿ, ಗೌಡ ಮಂತಂದವರು ಇದ್ದೀವಿ, ಎಲ್ಲ ಬೆರ್ಕೊಂಬಿಟ್ಟಿದ್ದೀವಿ. ನಾವೇನು ಯಾರು ಏನು ವಿಂಗಡಿಸ್ತಾ ಇಲ್ಲ ಇಲ್ಲಿ.
ದಯಮಾಡಿ ಇವುಗಳನ್ನು ತಾವು ಗಮನಕ್ಕೆ ತೆಗೆದುಕೊಳ್ಬೇಕು. ಅದರ ಜೊತೆಗೆ ಸದಸ್ಯತ್ವದ ನೋಂದಣಿ ಬಗ್ಗೆ ಈಗ ಹರೀಶಣ್ಣನ ಸಬ್ಜೆಕ್ಟು ಬರ್ತಾ ಇದ್ದೀನಿ ನಾನು. ಪದಾಧಿಕಾರಿಗಳ ಪಟ್ಟಿ ಆಯ್ಕೆಯಾದ ದಿವಸ ತಾಲೂಕು ಅಧ್ಯಕ್ಷ ಶಂಕರಪ್ಪನವ್ರು ಹಿರಿಯರಿದ್ದರು, ಕುಮಾರಣ್ಣ ಇದ್ದರು, ಅವತ್ತು ನಮ್ಮ ರಾಜಣ್ಣ ಶಂಕರಪ್ಪನವರೆಲ್ಲ ಇದ್ದರು. ನಾನು ನಿಮಗೆ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ಏನು ನಾವು ಜಿಲ್ಲೆನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ, ಕನಿಷ್ಠ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸಿ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಯಾರೂ ನಿರೀಕ್ಷೆ ಮಾಡಿದಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಕುಮಾರಣ್ಣ ಮತ್ತು ನಮ್ಮ ಮುಖಂಡರುಗಳು ಒಂದು ಅಪ್ಪಣೆಯನ್ನು ನಮಗೆ ಮಾಡಿದ್ದಾರೆ. ಇದನ್ನು ಲಾಸ್ಟ್ ಟೈಮ್ ಪದಾಧಿಕಾರಿಗಳ ಸಭೆಯಲ್ಲೂ ಕೂಡ ನಾನು ಹೇಳಿದ್ದೀನಿ, ಬಹಿರಂಗವಾಗಿ ಹೇಳಿದ್ದೀನಿ. ನನ್ನ ಸ್ನೇಹಿತರುಗಳು ಇದ್ದರು, ಅವ್ರ ಮುಂದೆನೂ ಹೇಳಿದ್ದೀನಿ. ಬಸವ ಜಯಂತಿ ಮತ್ತು ಶಿವಕುಮಾರ ಸ್ವಾಮೀಜಿಯವ್ರ ಜಯಂತಿಯನ್ನು ಇದೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಳ ಅದ್ಧೂರಿ ಕಾರ್ಯಕ್ರಮ, ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳನ್ನ ಕರೆಸಿ, ಎಲ್ಲ ಪಕ್ಷದವ್ರನ್ನ ಕರೆಸಿ, ನಮ್ಮ ವೀರಶೈವ ಸಮಾಜ ರಾಮನಗರ ಜಿಲ್ಲೆಯಲ್ಲಿ ಒಂದು ಲಕ್ಷ ಜನ ಇದ್ದೀವಿ, ಮತದಾರರ ಪಟ್ಟಿಯೆಲ್ಲ ನಾವು ತೊಗೊಂಡಿದ್ದೀವಿ. ನಮ್ಮ ಆಸೆ ಏನಪ್ಪ ಅಂತಂದರೆ ನಾಲ್ಕು ತಾಲೂಕುಗಳಲ್ಲಿ ಇರ್ತಕ್ಕಂಥ ಹತ್ತು ಕ್ಷೇತ್ರನೂ ಹದಿನೈದು ಕ್ಷೇತ್ರನೂ ಎಲ್ಲಾನ ಒಂದು ಮೂಲೆಯಲ್ಲಿ ಯಾರನ್ನ ಒಬ್ಬೊಬ್ಬನು ಒಂದೊಂದು ಅವಕಾಶ ಕೊಡಲಿ, ಯಾವ ಪಕ್ಷದವರನ್ನ ಕೊಡಲಿ. ಆಮೇಲೆ ದಯಮಾಡಿ ನೀವು ಒಂದೇ ತಪ್ಪಿಸ್ಬಿಡಿ, ನಾವು ಎಲ್ಲನೂ ನೋಡ್ಕೊ ಬಂದಿದ್ದೀವಿ, ಅರ್ಥ ಆಯ್ತದ? ಯಾರು ಪಕ್ಷ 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 ಅವೆಲ್ಲ ಏನಿಲ್ಲ, ಎಲ್ಲ ಕರೆ ನಾಯಿ, ಕೆಂಪು ನಾಯಿ, ಬಿಳೆ ನಾಯಿ, ನಿಮ್ಗೆ ಗೊತ್ತಿಲ್ಲ, ನಾವು ನೋಡ್ಕೊಂಬಂದಿದ್ದೀವಿ. ಆಮೇಲೆ ಸಮಾಜ ನಿಮ್ಗೆ ಅವಶ್ಯಕತೆ ಇಲ್ಲ, ನನಗಿದೆ. ಯಾಕೆ ಅಂತಂದರೆ ನಂದು ಒಂದೇ ಮನೆ, ಕೋತಿ ಆಂಜನೇಯ ದೇವಸ್ಥಾನ ಇರೋದು ಹನುಮಾನ್ ನಗರದಲ್ಲಿ. ನಾನಲ್ಲಿ ಹದಿನೈದು ವರ್ಷ ಮೆಂಬರು, ಒಂದು ಸತಿ ಕಾಂಗ್ರೆಸ್ ಮೆಂಬರು, ಒಂದು ಸತಿ ಇಂಡಿಪೆಂಡೆಂಟ್ ಮೆಂಬರು, ಒಂದು ಸತಿ ಜೆ ಡಿ ಎಸ್ ಮೆಂಬರು. ನನ್ನ ಹೆಂಡತಿ ಇಡೀ ಬಿಡದಿ ಸೊಸೈಟಿನಲ್ಲಿ ವೀರಶೈವ ಸಮಾಜದವ್ರು ಇಲ್ಲಿವರೆಗೂ ಒಬ್ಬ ಅಧ್ಯಕ್ಷ ಆಗಿಲ್ಲ. ಇದೇ ದಳದಲ್ಲಿದ್ದೆ ರೀ, ನನ್ನ ಹೆಂಡ್ತಿನ ಚೇರ್ಮನ್ ಮಾಡಲಿಲ್ಲ ಅಂದರೆ ನಾನು ವಾಪಸ್ ಕಾಂಗ್ರೆಸ್ಗೆ ಹೋಗ್ತೀನಪ್ಪ, ನಮ್ಮ ನಾಲ್ಕು ಸೀಟು ಪುರಸಭೆ ಕೆಲಸವು ನಿಮ್ಮವು, ಅರ್ಥ ಆಯ್ತದ? ಕೊಡಲಿಲ್ಲ ನಾನು ಸಮಾಜಕ್ಕೆ ಹೇಳ್ತೀನಪ್ಪ, ಅನ್ಯಾಯ ಮಾಡ್ಬಿಡು ಅಂತ ಬಾಯ್ ಬಿಡ್ಕೋತೀನಿ ಕಣೆ ಅಂದೆ. ನನ್ನ ಹೆಂಡ್ತಿಗೆ ಸೀಟ್ ಕೊಟ್ಟರು, ನಾನು ಸೊಸೈಟಿನ ಚೇರ್ಮನ್ ಮಾಡಿದೆ. ನಿಮಗೆ ಇವತ್ತು ಇದ್ದರೆ ಅಕ್ಕ ತಂಗಿನೋ ಅಣ್ಣ ತಮ್ಮನೋ ಮಾವ ಬಾಮೈದನೋ ದೊಡ್ಡಪ್ಪನ ಮಗನೋ ಚಿಕ್ಕಪ್ಪನ ಮಗನೋ ತೊಡೆ ತಟ್ಟರೆ ಎದ್ದು ಬರ್ತಾರೆ, ನಮ್ಗೆ ಯಾರೂ ಇಲ್ಲ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೂ ಇಪ್ಪತ್ತ್ಮೂರು ಕೇಸ್ ಹಾಕ್ಸ್ಕೊಂಡಿದ್ದು ನಮ್ಮ ಕುಮಾರಣ್ಣಗೆಲ್ಲ ಡೀಟೇಲ್ಸ್ ಗೊತ್ತಿದೆ ನಮ್ಮ ಬಗ್ಗೆ, ದುರ್ಗೇಶ್ವರಂಗೆ ಭಾಳ ಚೆನ್ನಾಗಿ ಗೊತ್ತಿದೆ. ರಾಮನಗರ ಸಬ್ ಜೈಲಲ್ಲಿ ಹಾಕ್ಸಿದ್ರು ನನ್ನನ್ನು. ನಾವು ವೀರಶೈವ ಲಿಂಗಾಯತರು ಭಾಳ ಗಟ್ಟಿಗರಿದ್ದೀವಿ, ನಮ್ಮ ಹತ್ರ ದೃಢತೆ ಇದೆ, ನಮ್ಮ ಹತ್ರ ಬದ್ಧತೆ ಇದೆ, ಹತ್ತಾರು ಮನೆ ನ್ಯಾಯ ಮಾಡುವಂಥ ಶಕ್ತಿ ಇದೆ. ನಮ್ಮ ನಮ್ಮಲ್ಲೇ ಯಾಕೆ ಹೊಡೆದು ಬರಬೇಕು, ನಮ್ಮ ನಮ್ಮಲ್ಲಿ ಯಾಕೆ ಪ್ರತಿಷ್ಠೆ ಯಾಕೆ, ಅದರಿಂದ ಏನು ಉಪಯೋಗ ಇದೆ?